ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. yogi adityanath ಸದ್ಯ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದ್ದಾರೆ ಮತ್ತು ಅವರನ್ನು ಸಿ ಎಂ ಸ್ಥಾನದಿಂದ ಕೆಳಗಿಳಿಸುವಂತಹ ಹುನ್ನಾರ ನಡೀತಾ ಇದೆ. ಅಮಿತ್ ಶಾ ಹಾಗೂ ಯೋಗಿಯ ಮಧ್ಯೆ ಏನೇನು ಸರಿ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಿದ್ರೆ ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಹುರುಳಿದೆ, ಏನಿದು ಪ್ರಕರಣ, ಎಲ್ಲವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನೀವೆಲ್ಲರಿಗೂ ಕೂಡ ಗೊತ್ತಿರಬಹುದು, ಮೋದಿಯ ನಂತರ ಯಾರು ಈ ದೇಶದ ಪ್ರಧಾನಿ ಅಂತ ವಿಚಾರ ಬಂದಾಗ ಎಲ್ಲರ ತಲೆಯಲ್ಲೂ ಬರ್ತಾ ಇರೋದು Yogi Adityanath next P M ಆಗ್ತಾರೆ, ಈ ದೇಶವನ್ನು ಅವರು ಮಾತ್ರ ಸುಭದ್ರವಾಗಿ ನಡೆಸೋದಕ್ಕೆ ಸಾಧ್ಯ ಅನ್ನುವಂತಹ ಲೆಕ್ಕಾಚಾರ ಇದೆ. ಆದರೆ ಅದನ್ನು ಎಲ್ಲೋ ಒಂದು ಕಡೆ ಹಳ್ಳ ಹಿಡಿಸುವಂತಹ ಪ್ರಯತ್ನವನ್ನು ಬಿ ಜೆ ಪಿಯ ದೆಹಲಿ ನಾಯಕರು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ವಿಧಾನಸಭಾ ಚುನಾವಣೆ ಯು ಪಿಯಲ್ಲಿ ನಡಿಬೇಕಾಗಿದೆ. ಆದರೆ ಅದಕ್ಕೂ ಮುಂಚೆಯೇ yogi adityanath ಅವರನ್ನು ಇಳಿಸುವಂತಹ ಎಲ್ಲ ಷಡ್ಯಂತ್ರಗಳು ನಡೀತಾ ಇದೆ. ನೀವು ಗಮನಿಸಬಹುದು, yogi adityanath ಅವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅಂತಂದರೆ, ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು, ಬೇರೆ ರಾಜ್ಯದ ಜನರೂ ಕೂಡ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಯೋಗಿ ಮಾಡೆಲ್ ನಮ್ಮ ರಾಜ್ಯದಲ್ಲೂ ಕೂಡ ಬರಬೇಕು, ಯಾರಾದರೂ ಮಾಫಿಯಾಗಳು ಅಥವಾ ಗೂಂಡಾಗಿರಿ ಮಾಡುವಂಥವ್ರು ಅಥವಾ ಯಾರಾದರೂ ಅಕ್ರಮವಾಗಿ ಏನಾದರೂ ಮಾಡಿದರೆ ಅಂಥವರ ಮನೆ ಮೇಲೆ ಬುಲ್ಡೋಸರ್ ಬಿಡಬೇಕು ಅನ್ನುವಂತಹ ಡಿಮ್ಯಾಂಡ್ ಮೊದಲಿಂದಲೂ ಕೂಡ ಜನರಲ್ಲಿ ಇದೆ. ಅಂದರೆ ಯೋಗಿ ಅವರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಆಗಿದ್ದಾರೆ ಆಡಳಿತ ವೈಖರಿಯ ವಿಚಾರದಲ್ಲಿ. ಆದರೆ ಬಿ ಜೆ ಪಿಗೆ yogi adityanath ಅವರಂಥ ಸಿ ಎಂ ಬೇಕಾಗಿಲ್ಲ. ಯಾಕೆ ಅಂತಂದರೆ ಅವರಿಗೆ ಕೈಗೊಂಬೆಯಾಗಿರುವಂತಹ ಸಿ ಎಂ ಬೇಕಾಗ್ತದೆ. ಕೇಂದ್ರದಲ್ಲಿ ಕೇಂದ್ರ ನಾಯಕರು, ದೆಹಲಿ ನಾಯಕರು ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ಅವರ ರಿಮೋಟ್ ಕಂಟ್ರೋಲ್ನಂತೆ ವರ್ತಿಸುವಂಥವರಿಗೆ ಹೆಚ್ಚು ಮಣೆಯನ್ನು ಬಿ ಜೆ ಪಿಯ ದೆಹಲಿ ನಾಯಕರು ಹಾಕ್ತಾರೆ. ಅದಕ್ಕೆ ನಮ್ಮ ರಾಜ್ಯವೂ ಕೂಡ ಹೊರತಾಗಿರಲಿಲ್ಲ. ಹೀಗಾಗಿ yogi adityanath P M O ಹೇಳುವಂಥ ಎಲ್ಲ ಕೆಲಸಗಳನ್ನು ಹಂಡ್ರೆಡ್ ಪರ್ಸೆಂಟ್ ಕೇಳಲ್ಲ ಅಂತಲ್ಲ, ಕೆಲವೊಂದಷ್ಟು ಮಾತನ್ನು ಕೇಳ್ತಾರೆ ಮತ್ತು ಅವರಿಗೆ ಜನರ ಮುಂದೆ ತಾನು ಕೈಗೊಂಬೆ ಅಂತ ಅನ್ನಿಸಿಕೊಳ್ಳಬಾರದು ಮತ್ತು ಹೈಕಮಾಂಡ್ನ ಮುಂದೆ ತಾನು ತನ್ನ ಮಾತನ್ನು ಕೇಳಲ್ಲ ಅಂತ ಅನ್ನಿಸಿಕೊಳ್ಳಬಾರದು, ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ಒಂದು ಸಿಚುವೇಶನ್ ಇತ್ತು. ಅದನ್ನು ತುಂಬ ಅದ್ಭುತವಾಗಿ yogi adityanath ಅವರು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ yogi adityanath ಅವರನ್ನು ಸಿ ಎಂ ಸ್ಥಾನದಿಂದ ಇಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ಲಾನ್ ಕೂಡ ಆಗಿತ್ತು. ಯಾಕೆಂತಂದರೆ ಮೋದಿಯನ್ನು ಹೊರತುಪಡಿಸಿದರೆ ಯೋಗಿ ಅವರೇ ಆ ಇಮೇಜನ್ನು ಬಿಲ್ಡ್ ಮಾಡಿರೋದು. ಹೀಗಾಗಿ ಯೋಗಿ ಅವರ ಮೇಲೆ ದೆಹಲಿ ನಾಯಕರಿಗೆ ಒಂದು ರೀತಿಯ ಕೆಂಗಣ್ಣಿದೆ. ನೀವು ಗಮನಿಸಬಹುದು, ಕೇಶವ್ ಪ್ರಸಾದ್ ಮೌರ್ಯ ಆಗಿರಬಹುದು, ಮನೋಜ್ ಸಿನ್ಹಾ ಇವ್ರ ಮೇಲೆ ಹೆಚ್ಚು ಬಿ ಜೆ ಪಿ ನಾಯಕರಿಗೆ ಒಲವಿತ್ತು ಮತ್ತು yogi adityanath ಅವರು ಆರ್ ಎಸ್ ಎಸ್ ಕಡೆಯಿಂದ ರೆಫರ್ ಆದಂತಹ ಸಿ ಎಂ. ಹಾಗಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಅವರನ್ನು ಸಿ ಎಂ ಮಾಡಲಾಯಿತು ಮತ್ತು ಅವರು ಯಾವಾಗ ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು, ಅಮಿತ್ ಶಾ ಅವರಿಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಅಮಿತ್ ಶಾ ಪ್ರತಿ ವಿಚಾರದಲ್ಲೂ ಕೂಡ ಮೂಗನ್ನು ತೂರಿಸುವಂಥದ್ದನ್ನು ನಾವು ಗಮನಿಸಬಹುದು. ಈಗ ಒಂದು ವೇಳೆ ಏನಾದರೂ yogi adityanath ಅವರನ್ನು ಕೆಳಗಿಳಿಸುವಂತಹ ಕೆಲಸವನ್ನು ಮಾಡಿದರೆ ಬಿ ಜೆ ಪಿಗೆ ತುಂಬ ದೊಡ್ಡ ಲಾಸ್ ಆಗೋದಂತೂ ಸತ್ಯ. ಈಗ ಉತ್ತರ ಪ್ರದೇಶ ಲೋಕಸಭಾ ಚುನಾವಣಾ ಫಲಿತಾಂಶವನ್ನೇ ಇಟ್ಕೊಂಡು ಯೋಗಿ ಅವರನ್ನು ತಲೆದಂಡ ಮಾಡುವಂತಹ ಪ್ರಯತ್ನಗಳು ತೆರೆಮರೆಯಲ್ಲಿ ನಡೀತಾ ಇದೆ. ಯಾಕೆ ಅಂತಂದರೆ ದೆಹಲಿ ನಾಯಕರಿಗೆ yogi adityanath ಅವರ ಕಡೆಯಿಂದ ಒಂದು ಯೂನಿಟ್ ರೆಫರೆನ್ಸ್ ಲಿಸ್ಟನ್ನು ರೆಕಮೆಂಡ್ ಮಾಡಿತ್ತು. ಅಂದರೆ ಈ ಕ್ಯಾಂಡಿಡೇಟ್ಗಳನ್ನು ಹಾಕಿದರೆ ನಮಗೆ ಸುಲಭವಾಗಿ ಗೆಲುವು ಸಿಗ್ತದೆ ಅಂತ. ಆದರೆ ದೆಹಲಿಯ ನಾಯಕರು, ಅದರಲ್ಲೂ ಕೂಡ ವಿಶೇಷವಾಗಿ ಅಮಿತ್ ಶಾ, ಇದೆಲ್ಲದಕ್ಕೂ ಕೂಡ ಮಣೆ ಹಾಕದೆ ತಮ್ಮ ಮನಸ್ಸೋ ಇಚ್ಛೆ, ತಮಗೆ ಯಾರಿಗೆ ಬೇಕೋ ಅವರಿಗೆ ಟಿಕೆಟನ್ನು ಕೊಟ್ಟಿದ್ದರು. ಸೊ ಹೀಗಾಗಿ ಇವತ್ತು ಬಿ ಜೆ ಪಿ ಯು ಪಿಯಲ್ಲಿ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಮತ್ತು yogi adityanath ಅವರನ್ನು ಇದೇ ವಿಚಾರ ಇಟ್ಕೊಂಡು ತಲೆದಂಡ ಮಾಡಿದರೆ ಬಿ ಜೆ ಪಿಗೆ ದೊಡ್ಡ ಪ್ರಮಾಣದ ಡ್ಯಾಮೇಜ್ ಆಗುತ್ತೆ. ಅದರಿಂದ ಮತ್ತೆ ಸುಧಾರಿಸಿಕೊಳ್ಳೋದಕ್ಕೆ ಬಿ ಜೆ ಪಿ ಒಂದೆರಡು ದಶಕವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಗೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳಿದೆ ಯೋಗಿ ಅವರನ್ನು ಕೆಳಗಿಳಿಸಿದರೆ. ಇನ್ಫ್ಯಾಕ್ಟ್ ಕೆಲವು ಎಮ್ ಎಲ್ ಎಗಳು ಹೇಳ್ತಾ ಇದ್ರು, yogi adityanath ಅವರನ್ನು ಏನಾದರೂ ಸಿ ಎಂ ಸ್ಥಾನದಿಂದ ಕೆಳಗಿಳಿಸಿದರೆ ಅವರು ರಾಜಕೀಯ ಬದುಕನ್ನು ಬಿಟ್ಟು ತಮ್ಮ ಮಠಕ್ಕೆ ಹೋಗಿ ಆರಾಮಾಗಿರ್ತೀನಿ, ದೇವರ ಪೂಜೆ ಮಾಡಿಕೊಂಡು ನೆಮ್ಮದಿಯಾಗಿರ್ತೀನಿ, ನನಗೆ ಅಲ್ಲೂ ಕೂಡ ನೆಮ್ಮದಿ ಇದೆ ಅನ್ನುವಂತಹ ವಿಚಾರವನ್ನು ಯೋಗೀಜಿಯವರು ಹೇಳಿದರು ಅನ್ನುವಂಥದ್ದನ್ನು ಒಂದಷ್ಟು ಜನ ಎಮ್ ಎಲ್ ಎಗಳು ಕೂಡ ಹೇಳ್ತಾ ಇದ್ರು. ಸೊ ಹಾಗಾಗಿ ಯೋಗಿ ಅವರಿಗೇನು ಅದರಿಂದ ಲಾಸ್ ಆಗೋದಿಲ್ಲ. ಲಾಸ್ ಆಗೋದು ಯು ಪಿಯ ಜನರಿಗೆ, ಲಾಸ್ ಆಗೋದು ದೇಶದ ಜನ ನಿರೀಕ್ಷೆ ಇಟ್ಟಿದ್ರಲ್ಲ ಅದಕ್ಕೆ. ಸೊ ಹಾಗಾಗಿ ಯೋಗಿ ಅವರನ್ನು ಕೆಳಗಿಳಿಸೋದು ಅಷ್ಟು ಸುಲಭ ಇಲ್ಲ. ಒಂದು ಕಡೆ ಬಿ ಜೆ ಪಿ ಕೇಡರ್ ಪಕ್ಷ, ಆದರೆ ಈ ಕೇಡರ್ ಪಕ್ಷದಲ್ಲಿ ಗ್ರೌಂಡ್ ಲೆವೆಲಲ್ಲಿ ವರ್ಕ್ ಮಾಡುವಂತಹ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಆಗ್ತಾ ಇಲ್ಲ. ಯಾರೋ ಬೇರೆ ಪಾರ್ಟಿಯಿಂದ ಬರ್ತಾರೆ ಅಂಥವ್ರಿಗೆ ಟಿಕೆಟ್ ಕೊಡಲಾಗತ್ತೆ, ಹಣ ಇರುವಂಥವ್ರಿಗೆ ಮಣೆ ಹಾಕಲಾಗತ್ತೆ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಇದು ಕೂಡ ಬಿ ಜೆ ಪಿಯ ಗ್ರೌಂಡ್ ಲೆವೆಲ್ನ ಕಾರ್ಯಕರ್ತರಿಗೆ ಒಂದು ಕಡೆ ನಿರಾಶೆಯನ್ನು ಉಂಟು ಮಾಡಿದೆ. ಮತ್ತೊಂದು ಕಡೆ yogi adityanath ಅವರನ್ನೇನಾದರೂ ಕೆಳಗಿಳಿಸ್ತಾರೆ ಅಂತಂದರೆ ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಸಿಡಿದೇಳೋದಂತೂ ಸತ್ಯ. ಸೊ ಹೀಗಾಗಿ ಮೂವತ್ತ್ಮೂರು ಪರ್ಸೆಂಟ್, ಮೂವತ್ತ್ಮೂರರಿಂದ ಮೂವತ್ತೈದು ಪರ್ಸೆಂಟ್ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರ ವೋಟ್ಗಳೇ ಇದೆ ಬಿ ಜೆ ಪಿಗೆ. ಮತ್ತೊಂದು ಕಡೆ ಇನ್ನು ಉಳಿದಂತಹ ಪರ್ಸೆಂಟನ್ನ ಗಮನಿಸೋದಾದರೆ ಅದು ಮೋದಿಯವರ ಯೋಜನೆಗಳು ಮತ್ತು ಮೋದಿಯವರ ಒಂದು ಚಾರ್ಮ್ನ ನೋಡಿ ಬಂದಿರುವಂಥವ್ರು. ಮತ್ತು ಇನ್ನುಳಿದ ಪರ್ಸೆಂಟನ್ನು ನೋಡೋದಾದರೆ ಅದು yogi adityanath ಅವರ ಒಂದು ವ್ಯಕ್ತಿತ್ವ ಮತ್ತು ಅವರ ವೇ ಆಫ್ ವರ್ಕಿಂಗ್ ಸ್ಟೈಲನ್ನು ನೋಡಿ ಬಂದಿರುವಂಥ ಮತದಾರರು. ಸೊ ಹೀಗಾಗಿ B J P ಏನಾದರೂ yogi adityanath ಅವರನ್ನು ಸಿ ಎಂ ಸ್ಥಾನದಿಂದ ಇಳಿಸಿದರೆ ಬೆಂಕಿ ಚೆಂಡನ್ನು ನುಂಗಿದಂತಾಗುತ್ತೆ. ಮತ್ತೊಂದು ಕಡೆ ಈ ಯು ಪಿ ಒಂದೇ ಅಲ್ಲ, ರಾಜಸ್ಥಾನದಲ್ಲೂ ಅದೇ ಪರಿಸ್ಥಿತಿ, ಆಂತರಿಕ ಕಚ್ಚಾಟ, ಬಿಹಾರದಲ್ಲೂ ಅದೇ ಪರಿಸ್ಥಿತಿ, ಆಂತರಿಕ ಕಚ್ಚಾಟ, ಜಾರ್ಖಂಡ್ನಲ್ಲೂ ಅದೇ ಪರಿಸ್ಥಿತಿ, ಆಂತರಿಕ ಕಚ್ಚಾಟ. ಆಂತರಿಕ ಕಚ್ಚಾಟದಿಂದಾಗಿ ಎಲ್ಲೋ ಒಂದು ಕಡೆ ಬಿ ಜೆ ಪಿ ತನ್ನ ಮೂಲ ಉದ್ದೇಶವನ್ನು ಮರೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಜನರ ಮುಂದೆ ಕಾಡುತ್ತೆ. ಸೊ ಹೀಗಾಗಿ ಬಿ ಜೆ ಪಿ ತನ್ನ ಮೂಲ ಉದ್ದೇಶ ಏನಿದೆ, ನಾಯಕತ್ವ ಯೋಗಿಯವರದ್ದಾಗಲಿ ಅಥವಾ ಮೋದಿಯವರದ್ದಾಗಲಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗಬೇಕು. ಒಂದು ವೇಳೆ ಈ ಕಚ್ಚಾಟ ಹೀಗೆ ಮುಂದುವರಿತಾ ಇದ್ದರೆ ಮತ್ತೊಂದು ವರ್ಗಕ್ಕೆ, ಮತ್ತೊಂದು ಪಕ್ಷಕ್ಕೆ ಅಧಿಕಾರವನ್ನು ಎನ್ಕ್ಯಾಶ್ ಮಾಡಿಕೊಳ್ಳೋದಕ್ಕೆ ಈಸಿ ಆಗ್ತದೆ. ಒಂದು ಕ್ಷಣ ನೆನಪು ಮಾಡಿಕೊಂಡರೂ ಕೂಡ ಎರಡು ಸಾವಿರದ ನಲವತ್ತೇಳರ ಪಿ ಎಫ್ ಐನ ಉದ್ದೇಶ ಏನಿತ್ತು, ದೇಶವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅನ್ನುವಂತಹ ಉದ್ದೇಶ, ಅದು ಸಾಕಾರವಾಗೋದಕ್ಕೆ ಈ ಆಂತರಿಕ ಕಚ್ಚಾಟ ಎಲ್ಲಿ ದಾರಿ ಮಾಡಿಕೊಟ್ಬಿಡುತ್ತೋ ಅನ್ನುವಂತಹ ಆತಂಕ ಸಹಜವಾಗಿ ಗ್ರೌಂಡ್ ಲೆವೆಲಲ್ಲಿರುವಂತಹ ಕಾರ್ಯಕರ್ತರಲ್ಲೂ ಕೂಡ ಇದೆ, ಜನಸಾಮಾನ್ಯರಲ್ಲೂ ಕೂಡ ಇದೆ. ದಯವಿಟ್ಟು ಈ ರೀತಿಯ ಆಂತರಿಕ ಕಚ್ಚಾಟವನ್ನು ನಿಲ್ಲಿಸೋದರ ಮೂಲಕ, ಈ ಸಂದರ್ಭದಲ್ಲಿ ನನಗೆ ಅಟಲ್ಜಿ ಅವರ ಒಂದು ಮಾತು ನೆನಪಾಗ್ತಾ ಇದೆ. ಸರ್ಕಾರೇ ಆಯೆಂಗಿ ಜಾಯೆಂಗಿ, ಪಾರ್ಟಿಯಾ ರಹೆಂಗಿ ಬಿಗಡೇಂಗಿ, ಮಗರ್ ಯೇ ದೇಶ್ ರೆಹನಾ ಚಾಹಿಯೇ ಅನ್ನುವಂತಹ ಧ್ಯೇಯೋದ್ದೇಶವನ್ನು ಬಿ ಜೆ ಪಿ ಇನ್ನಾದರೂ ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಆಂತರಿಕ ಕಚ್ಚಾಟವನ್ನು ಎಷ್ಟು ಡ್ರ್ಯಾಗ್ ಮಾಡ್ತಿರ್ತಾರೋ ಅಷ್ಟೇ ಡ್ಯಾಮೇಜ್ ಕೂಡ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲವನ್ನು ಕೂಡ ಹೈಕಮಾಂಡ್, ಬಿ ಜೆ ಪಿಯ ಹೈಕಮಾಂಡ್ ಮತ್ತು ಬಿ ಜೆ ಪಿಯ ಅಪ್ಕಮಿಂಗ್ ಫೇಸಸ್ ಏನಿವೆ ಇವೆರಡೂ ಕೂತ್ಕೊಂಡು ಮಾತನಾಡಿ ಮಾತನಾಡೋದರ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿಕೊಂಡ್ರೆ ಒಳಿತು. ಯೋಗಿ ಅವರನ್ನು ಕೆಳಗಿಳಿಸುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದರೆ ಬಿ ಜೆ ಪಿಗೆ ಕೆಟ್ಟ ದಿನಗಳನ್ನು ನೋಡುವಂತಹ ಸ್ಥಿತಿ ಬರೋದಂತೂ ಸತ್ಯ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.